ನೋಡಿ, ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ನಿಮ್ಮ Target 40 ಸೀರೀಸನ್ನು ಮುಂದುವರಿಸ್ತಾ ಇದ್ದೀನಿ ಸಂಖ್ಯಾಶಾಸ್ತ್ರ ಅಧ್ಯಾಯದ ಮೇಲೆ. ವಿಶೇಷವಾಗಿ ಈ ಹಿಂದಿನ ಒಂದು ವಿಡಿಯೋದಲ್ಲಿ ನೀವು ಬಹುಲಕ ಕಂಡುಹಿಡಿಯೋದ್ರ ಮೇಲೆ ಕೆಲವೊಂದಿಷ್ಟು ಸಮಸ್ಯೆಗಳನ್ನು ಮಾಡಿದಿರಿ, ಅದನ್ನು ಮುಂದುವರಿಸೋಣ. ಇಲ್ಲಿ ಪ್ರಶ್ನೆ ಏನಿದೆ ಅಂದರೆ, ನಿಮಗೆ ವರ್ಗಾಂತರ ಮತ್ತು ಆವೃತ್ತಿಯನ್ನು ಕೊಟ್ಟಿದ್ದಾರೆ. ಕಂಡುಹಿಡಿಬೇಕಾಗಿರೋದೇನು ಅಂದರೆ, ನಾವು ಬಹುಲಕವನ್ನು ಈ ಕೊಟ್ಟಿರ್ತಕ್ಕಂತಹ ವರ್ಗೀಕೃತ ದತ್ತಾಂಶಗಳಿಗೆ ಕಂಡುಹಿಡಿಬೇಕಾಗಿದೆ. ಸೊ ಅದಕ್ಕೋಸ್ಕರ ನೀವೇನು ಮಾಡಬೇಕು, ನಿಮ್ಮ ಪರಿಹಾರದ ಭಾಗದಲ್ಲಿ ವರ್ಗಾಂತರ ಮತ್ತು ಆವೃತ್ತಿ ಹೆಂಗೆ ಬರ್ಕೋಬೇಕು ಬರೀರಿ ಎಲ್ಲರೂ ಪಟ್ನ. ವರ್ಗಾಂತರ ಮತ್ತು ಆವೃತ್ತಿ ಬರೀರಿ, ಕ್ವಿಕ್ಲಿ ಬರೀತೀರಿ, ಸ್ವಲ್ಪ ಟೈಮ್ ಭಾಳ ತೆಗಿಲಾರ್ದ. ವರ್ಗಾಂತರ ಮತ್ತು ಆವೃತ್ತಿಯನ್ನು ಬರೀರಿ. ಬರೆದ್ರ? ಸರಿ. ಈಗ ಇದರಲ್ಲಿ ಅತಿ ಹೆಚ್ಚಿನ ಬೆಲೆ ಆವೃತ್ತಿಯಲ್ಲಿ ಎಲ್ಲೈತಿ ನೋಡ್ಬೇಕು. 10ಲ್ಲ? ಹಾಂ, ಅಂದ್ರೆ ನಿಮ್ಮ ಬಹುಲಕ ಇರ್ತಕ್ಕಂಥ ವರ್ಗಾಂತರ 5ರಿಂದ 10 ಅಂತ ನಮ್ಗೆ ಐಡೆಂಟಿಫೈ ಆಗ್ತದೆ. ಎಷ್ಟಾದ್ಮೇಲೆ ಇದ್ರ ಕೆಳಮಿತಿ ಇದು ಎಲ್ಲ ಆಗ್ತದೆ. ಆಮೇಲೆ ಬಹುಲಕವಿರುವ ವರ್ಗಾಂತರದ ಹಿಂದಿನ ಆವೃತ್ತಿ F0, ಬಹುಲಕವಿರುವ ವರ್ಗಾಂತರದ ಆವೃತ್ತಿ F1, ಬಹುಲಕವಿರುವ ವರ್ಗಾಂತರದ ಮುಂದಿನ ಆವೃತ್ತಿ ಏನು F2. F0, F1, F2 ಬೆಲೆಗಳು ಗೊತ್ತಾದವು. ಗಾತ್ರ 5 ಇದೆ, 0 to 5 ಅಂದರೆ. ಇವುಗಳನ್ನೇ ನೀಟಂಗೆ ಪಕ್ಕಕ್ಕೆ ಬರ್ಕೊಂಬಿಡ್ರಿ. L is equal to 5, ಆಮೇಲೆ F0, F1 ಮತ್ತು F2. Next ಏನು ಬೇಕು? H ಬೇಕು. ಸೊ ಇಷ್ಟು ದತ್ತಾಂಶಗಳು ಬೇಕು. ಇಲ್ಲೇ ಇದೆ ನಿಮಗೆ F0, F1, F2. 4, 10, 6 ಬರೆದ್ಬಿಡ್ರಿ. 4, 10 ಆಮೇಲೆ 6. ನೆಕ್ಸ್ಟ್ ವರ್ಗಾಂತರದ ಗಾತ್ರ ಎಷ್ಟಿದೆ ನೋಡ್ರಿ, 5 ಇದೆ, 5 ಬರೀರಿ. ಬರೆದ್ರ? ಇಷ್ಟು ಮಾಹಿತಿಯನ್ನು ಗೊತ್ತು ಮಾಡ್ಕೊಂಡ್ಮೇಲೆ ಸೂತ್ರ ಬರೀಬೇಕು. ಬಹುಲಕ ಈಕ್ವಲ್ ಟು, ಎಲ್ಲರ ಸೂತ್ರ ಬರೀರಿ. ಬಹುಲಕ ಈಕ್ವಲ್ ಟು ಕರೆಕ್ಟ್ ನೆನಪಿಟ್ಕೋಬೇಕು. ಎಲ್ ಪ್ಲಸ್ ಏನು ಬರಿಬೇಕು ಹೇಳ್ರಿ? F1 minus F0 ಬರಿಬೇಕು. F1 minus F0 ಬರಿಬೇಕು. Divided by 2 F1 minus F0 ಬರೀರಲ್ಲರು. ಇನ್ನೊಂದೇನೈತೆ ಅಲ್ಲಿ? Minus F2, minus F2 into ಗುಣಾಕಾರ ಏನು ಮಾಡ್ತೀರಿ? ಎಚ್ ಮಾಡ್ತೀರಿ. ಇಂಟು ಎಚ್ ಬರಿಬೇಕೆಲ್ಲರೂ. ಬೆಲೆಗಳನ್ನು ತುಂಬ್ತಾ ಹೋಗ್ರಿ. ಎಲ್ ಬೆಲೆ ಎಷ್ಟಿದೆ ನೋಡ್ರಿ, 5 ಇದೆ. ಆಮೇಲೆ F1 minus F0 ನೋಡೋಣ. 10 ಮೈನಸ್ 4, 10 ಮೈನಸ್ 4 ಬರದೆ. ಕೆಳಗೆ ಏನೈತೆ ನೋಡ್ರಿ, 2 F1 minus F0 ಐತಿ. ಅದಕ್ಕೆ 2 ಗುಂಡ್ಲೆ F1 ಬೆಲೆ 10 ಮೈನಸ್ ಎಷ್ಟು 4, ಆಮೇಲೆ ಮೈನಸ್ F2 ಬೆಲೆ, F2 ಬೆಲೆ 6 ಇದೆ, H 5 ಇದೆ, 6. ಆಮೇಲೆ H ಬೆಲೆ ಇಂಟು 5 ಮಾಡೋಣ. ಸರಿ, 5ಕ್ಕೆ 5 ಬರ್ಕೊಳ್ಳೋಣ. ಆಮೇಲೆ ಪ್ಲಸ್ 10ರಾಗ 4 ಹೋದರೆ ಎಷ್ಟು? 10 4 ಹೋದ್ರೆ 6ಅಲ್ಲ, 6 ಬಾಗ್ಲೆ 12 20. ಆಮೇಲೆ 6 4 ಎಷ್ಟಾಯ್ತು ನೋಡ್ರಿ, 10 ಆಯ್ತು. ಯಾಕೆ 6 4 10 ಅಂತ ಬರ್ದೆ ನಾನು? ಚಿಹ್ನೆ ಒಂದೇ ಇದಾವೆ. ಚಿಹ್ನೆ ಒಂದೇ ಇದ್ದಾಗ ಆ ಪೂರ್ಣಾಂಕಗಳನ್ನು ಕೂಡಿಸ್ಕೋಬೇಕು, ಸಾಮಾನ್ಯ ಚಿಹ್ನೆಯನ್ನು ಹಿಂದೆ ಬರಿಬೇಕು. ಇದೆಲ್ಲ ಪ್ರೈಮರಿ ಲೆವೆಲ್ನಿಂದ ಓದ್ತಾ ಇದ್ದಾರೆ. ಸರಿ, ಇದಕ್ಕೆ ಬ್ರಾಕೆಟ್ ಹಾಕ್ರಿ. ಏನು ಮಾಡ್ರಿ ಮುಂದೆ ಇಂಟು 5 ಬರೀರಿ.
5ಕ್ಕೆ 5 ಬರೆಯೋಣ, ಪ್ಲಸ್ 6 ಬಾಗ್ಲಿ 20ರಾಗ 10 ಹೋದ್ರೆ ಎಷ್ಟು? 10 ಗುಂಡ್ಲೆ ಎಷ್ಟು? 5. 5 ಒಂದ್ಲೆ 5 ಎರಡ್ಲೆ 2 ಒಂದ್ಲೆ 2 ಮೂರ್ಲೆ 5 ಪ್ಲಸ್ 3, 5 ಪ್ಲಸ್ 3 ಎಷ್ಟಾಯ್ತು ನೋಡ್ರಿ? 8 ಆತಲ್ಲ. ಏನು ಬಹುಲಕ ಕೊಟ್ಟು ನಿಮ್ಮ ಉತ್ತರವನ್ನು ಚೆಕ್ ಮಾಡ್ರಿ, ನಿಮ್ಮ ಐತಲ್ಲ? ಸರಿ, ಇದೇ ಸೇಮ್ ಮತ್ತು ರಿಪಿಟೇಷನ್ ಮುಂದಿನ ಪ್ರಶ್ನೆಯಲ್ಲಿ ಮಾಡೋಣ. ನೋಡಿ, ಕೊಟ್ಟಿರೋದೇನು? ವರ್ಗಾಂತರ ಮತ್ತು ಆವೃತ್ತಿ ಕೊಟ್ಟಿದ್ದಾರೆ. ಈ ರೀತಿ ನೀವು ವರ್ಗಾಂತರ ಆವೃತ್ತಿ ಬರೀರಿ. ಇಲ್ಲೇನು ಸಂಚಿತ ಆವೃತ್ತಿ ಹತ್ತೋದಿಲ್ಲ, ಯಾಕೆ ಸಂಚಿತ ಆವೃತ್ತಿ ಕಾಲಮ್ ಇಟ್ಕೊಂಡಿವಿ ನಾವು ಇಲ್ಲಿ? ಪ್ರಶ್ನೆ ನೋಡ್ರಿ, 31ನೇ ಬಹುಲಕ ಕಂಡುಹಿಡಿದೈತಲ್ಲ, ಮತ್ತೇನು ಬೇರೆ ಐತೆ? ಅದೈತಲ್ಲ? ಸರಿ, ಹಂಗಂದ್ರೆ ನಮಗ ಇದು ಅವಶ್ಯ ಇಲ್ಲ ಇಲ್ಲಿ. ಸರಿ, ಪ್ರಶ್ನೆ ಬರೆದ್ರಿ, ಇದಾವುದಿಲ್ಲ ಈಗ ಬರ್ದದ್ ನೀವು. ಸರಿ, ಅತಿ ಹೆಚ್ಚಿನ ಬೆಲೆ ಯಾವ್ದು ಇದ್ರೊಳಗೆ? 10 ಅತ್ಯಂತ ಹೆಚ್ಚಿನ ಬೆಲೆ ಅನ್ನೋದು ನಮಗೆ ಕಾಣಿಸ್ತದೆ. 10 ಐತಲ್ಲ ಆ ಲೈನ್ದ ವರ್ಗಾಂತರ 13ರಿಂದ 17 ಐತಿ. ಅಂದ್ರೆ ನೀವು ಬಹುಲಕ ಇರ್ತಕ್ಕಂಥ ವರ್ಗಾಂತರ ಯಾವಾಯ್ತು? 13ರಿಂದ 17 ಈ ರೇಂಜ್ ಒಳಗೆ ನಮ್ಮ ಉತ್ತರ ಐತೆ ಅನ್ನೋದು ಕನ್ಫರ್ಮ್ ಆಗ್ತದೆ. ಇದರ ಕೆಳಮಿತಿ ಎಲ್, ಆಮೇಲೆ F0, F1, ಆಮೇಲೆ F2, ಮತ್ತೇನು ಬೇಕು? ಎಚ್. ಈ ಬೆಲೆಗಳನ್ನು ಬರಿಬೇಕು. ಇದು ನಿಮಗೆ ಎಲ್ಲ ಆಗ್ತದೆ. 13 13 ಬರ್ಕೋರಿ. ಆಮೇಲೆ F0, F1, ಆಮೇಲೆ F2. ಅದನ್ನು ಮಾರ್ಕ್ ಮಾಡ್ಕೊಂಡಿರ್ತಿರಲ್ಲ, ಅದ ಕ್ರಮದೊಳಗೆ ಅದಾವು ಬೆಲೆಗಳು. 7, 10, 9 ಬರ್ಕೋರಿ. 7, 10, ಆಮೇಲೆ 9. ವರ್ಗಾಂತರದ ಗಾತ್ರ 1ರಿಂದ 5 ಅಂದರೆ ಎಷ್ಟಾಯ್ತು? 4 ಆತು ಇಲ್ಲೋ ಗಾತ್ರ? ಸರಿ, ವರ್ಗಾಂತರದ ಗಾತ್ರ 4 ಆದ್ರೆ ವ್ಯತ್ಯಾಸ ತಗೋರಿ ಸಿಕ್ಬಿಡ್ತೈತೆ ಅಲ್ಲಿ. 5 ಮತ್ತು 1ರ ವ್ಯತ್ಯಾಸ 4 ಬರ್ತದೆ. ಎಲ್ಲ ದತ್ತಾಂಶಗಳನ್ನ ಬರೆದೆ. ಇನ್ನು ಬಹುಲಕಕ್ಕೆ ಸೂತ್ರ ಬರಿತೀನಿ, ನೀವು ಕೂಡ ನನ್ನ ಜೊತೆ ಬರಿ. ಬಹುಲಕ equal to L plus F1 minus F0, F1 minus F0 divided by 2 F1 minus F0 minus F2 into ಏನಪ್ಪ ಅಂದರೆ ಎಚ್. ಇದು ನಮಗೆ ಬಹುಲಕಕ್ಕೆ ಸೂತ್ರ. ಎಲ್ ಪ್ಲಸ್ ಎಲ್ ಬೆಲೆ ಏನಿದೆ ನೋಡಿ, 13 13 ಬರೆಯೋಣ, plus F1 minus F0, F1 minus F0. F1 ಬೆಲೆ 10 ಇದೆ, F0 ಬೆಲೆ ಎಷ್ಟಿದೆ? 7 ಇದೆ. 10 ಮೈನಸ್ 7, 10 ಮೈನಸ್ 7 ಬಾಗ್ಲೆ 2 ಇಂಟು F1 10 minus F0 minus 7, ಆಮೇಲೆ ಮೈನಸ್ F2, F2 ಬೆಲೆ 9 ಇದೆ, ಎಚ್ ಬೆಲೆ 4 ಇದೆ. ಮೈನಸ್ 9 ಗುಂಡ್ಲೆ 4 ಮಾಡಿರಿ.
ಇನ್ನು ಇದನ್ನು ಸುಲಭೀಕರಣ ಮಾಡಿ 13ಕ್ಕೆ 13 ಬರೆಯೋಣ. ಪ್ಲಸ್ 10ರಾಗ 7 ಹೋದ್ರೆ, 10ರಾಗ 7 ಹೋದ್ರೆ ಎಷ್ಟು? 3. 10 ಎರಡಲೇ 20, ಎರಡು ಚಿಹ್ನೆ ಮೈನಸ್ ಅದಾವ. 9 1 7 ಚಿಹ್ನೆ ಒಂದೇ ಇರೋದನ್ನು ಕೂಡಿಸ್ಬೇಕು. 9 7 ಕೂಡಿಸಿದ್ರೆ ಎಷ್ಟಾಯ್ತು ನೋಡ್ರಿ, 16 ಆಯಿತು. ಇಂಟು ಎಷ್ಟು ಬರೆಯೋಣ? 4 ಬರೆಯೋಣ. ಸರಿ, 13ಕ್ಕೆ 13 ಬರೆಯೋಣ. ಪ್ಲಸ್ 3 ಬಾಗ್ಲಿ 20ರಾಗ 16 ಕಳೆದ್ರೆ, 20ರಾಗ 16 ಕಳೆದ್ರೆ ಎಷ್ಟು? 4. ಗುಂಡ್ಲೆ ಎಷ್ಟು ಬರೆಯೋಣ? 4. ಈಗ 4 4 ಕ್ಯಾನ್ಸಲ್ ಆಯಿತು. 13ಕ್ಕೆ 3 ಕೂಡಿಸಿದ್ರೆ ಎಷ್ಟಾಯ್ತು ನೋಡ್ರಿ, 16 ಅಲ್ಲ. ಇದೇನು ಬಹುಲಕದ ಬೆಲೆ? ಉತ್ತರ ಚೆಕ್ ಮಾಡಬೇಕು. ಸರಿ ಇದೆ. ಕೊಟ್ಟಿರ್ತಕ್ಕಂಥ ದತ್ತಾಂಶಕ್ಕೆ ಬಹುಲಕ ಎಷ್ಟಾಯಿತು? 16 ಆಯಿತು. ಬರೆದ್ರಿ? ಭಾಳ ಸುಲಭ ಇದೆ, ಪ್ರತಿ ಸಮಸ್ಯೆಯಲ್ಲಿ ಇದನ್ನೇ ಮಾಡೋದಿದೆ, ಏನಂತ ಕಷ್ಟ ಇಲ್ಲ. ಸರಿ, ಮುಂದಿನ ಸಮಸ್ಯೆಯನ್ನು ನೋಡ್ರಿ. ಮತ್ತು ಅಲ್ಲಿ ನೀವೇನು ಬರೀರಿ ಅಂದ್ರೆ ವರ್ಗಾಂತರ ಮತ್ತು ಆವೃತ್ತಿಯನ್ನು ಬರೀರಿ. ನಾವೇನು ಮಾಡ್ಬೇಕಾಗೈತಿ? ಬಹುಲಕವನ್ನು ಕಂಡುಹಿಡಿಬೇಕಾಗೈತಿ. ಇವೆರಡು ಕಾಲಮ್ ಬರ್ಕೋರ್ ಪಟ್ನ, ವರ್ಗಾಂತರ ಮತ್ತು ಆವೃತ್ತಿಯನ್ನು. ಸರಿ, ಇದರಲ್ಲಿ ಅತಿ ಹೆಚ್ಚಿನ ಬೆಲೆ ಎಲ್ಲಿದೆ ನೋಡ್ರಿ, 8 ಅತಿ ಹೆಚ್ಚಿನ ಬೆಲೆ ಅಲ್ಲ. ಸೊ ಈ ಒಂದು 15ರಿಂದ 25ರೊಳಗೆ ನಮ್ಮ ಬಹುಲಕ ಐತೆ ಅಂತ ಗೊತ್ತಾಗ್ತದೆ. ನಾವೇನೇನು ಬರ್ಕೋಬೇಕು? ಬಹುಲಕವಿರುವ ವರ್ಗಾಂತರದ ಕೆಳಮಿತಿ ಬರ್ಕೋಬೇಕು, ಬಹುಲಕವಿರುವ ವರ್ಗಾಂತರದ ಮುಂಚಿನ ಒಂದು ಆವೃತ್ತಿ ಬರ್ಕೋಬೇಕು, ಬಹುಲಕವಿರ್ತಕ್ಕಂಥದ್ದು, ಆಮೇಲೆ ಅದರ ನಂತರದ್ದು, ಆಮೇಲೆ ವರ್ಗಾಂತರದ ಗಾತ್ರ. ಇಷ್ಟೆಲ್ಲ ದತ್ತಾಂಶಗಳನ್ನು ಸಂಗ್ರಹಿಸಿದೆ. ಎಲ್ ಬೆಲೆ ಎಷ್ಟಾಗ್ತದೆ ನೋಡ್ರಿ, ಮಧ್ಯ ಬಹುಲಕವಿರುವ ವರ್ಗಾಂತರದ ಕೆಳಮಿತಿ 15, ಆಮೇಲೆ ಎಫ್ not ಇಲ್ಲೇ ಐತೆ, ಎಫ್ not, F1, ಆಮೇಲೆ F2, 4 8 2, 4 8 ಆಮೇಲೆ 2. ಗಾತ್ರ ಎಷ್ಟಿದೆ? 5ರಿಂದ 15 ಅಂದ್ರೆ 10 ವರ್ಗಾಂತರದ ಗಾತ್ರ. ಸರಿ, ಈಗ ಏನು ಮಾಡೋಣ ಅಂದ್ರೆ ಸೂತ್ರವನ್ನು ಬರೆಯೋಣ. ಯಾವ ಸೂತ್ರ? ಬಹುಲಕಕ್ಕೆ ಸೂತ್ರ ಬರೀ. ಬಹುಲಕ equal to L plus L plus F1 minus F naught divided by F1 minus F naught divided by 2 F1 minus F naught minus F2 into ಏನು ಬರಿಬೇಕು? ಎಚ್ ಬರಿಬೇಕು. ಇದು ನಮಗೆ ಸೂತ್ರ. ಯಾವುದಕ್ಕೆ ಸೂತ್ರ? ಬಹುಲಕಕ್ಕೆ ಸೂತ್ರ. ಬೆಲೆಯನ್ನು ಆದೇಶಿಸೋಣ. ಎಲ್ ಬೆಲೆ ಎಷ್ಟಿದೆ ನೋಡಿ, 15.
Plus F1 minus F naught, F1 8 minus 4, 8 minus 4 ಬಾಗ್ಲೆ 2 ಗುಂಡ್ಲೆ 8, 2 ಗುಂಡ್ಲೆ 8 ಮೈನಸ್ F2, F2 ಅಂದರೆ ಎಷ್ಟು? ಸಾರಿ, F0 ಅಂದರೆ ಎಷ್ಟು? 4 ಇದೆ. ಆಮೇಲೆ ಮೈನಸ್ F2, F2 ಬೆಲೆ 2 ಇದೆ, H ಬೆಲೆ 10 ಇದೆ. 2 ಇಂಟು ಎಷ್ಟು ಬರಿಬೇಕು? 10 ಬರಿಬೇಕು. ಇನ್ನು ಇದನ್ನು ಸುಲಭೀಕರಣ ಮಾಡಬೇಕು ನೀವೆಲ್ಲ. 15ಕ್ಕೆ 15 ಬರ್ಕೊಳ್ಳೋಣ. 8ರಾಗ 4 ಹೋದರೆ ಎಷ್ಟು? 4. ಆಮೇಲೆ 8 2 16. ಆಮೇಲೆ 4 ಮತ್ತು 2 ಚಿಹ್ನೆ ಒಂದದಾವ ಕೂಡಿಸ್ರಿ 6, ಸಾಮಾನ್ಯ ಚಿಹ್ನೆ ಇಡ್ರಿ, ಮೈನಸ್ 6. ಆಮೇಲೆ ಇಂಟು ಎಷ್ಟಪ್ಪ ಅಂದರೆ ಇದಕ್ಕೆ 10 ಬರಿಬೇಕು. 15 ಹಂಗೆ ಇರಲಿ, 15 ಪ್ಲಸ್ 4 ಬಾಗ್ಲೆ 16ರಾಗ 6 ಹೋದರೆ ಎಷ್ಟು? 10. ಈ 10 ಹಂಗೆ ಇಡು. 10 10 ಕ್ಯಾನ್ಸಲ್ ಆಯ್ತು. 15 4 ಕೂಡಿಸಿದ್ರೆ ಎಷ್ಟಾಯ್ತು ನೋಡ್ರಿ? 19 ಆತೋ ಇಲ್ಲ? ಹಾಗಾಗಿ ಬಹುಲಕದ ಬೆಲೆ 19. ಕೊಟ್ಟಿರ್ತಕ್ಕಂಥ ದತ್ತಾಂಶಗಳಿಗೆ ಬಹುಲಕದ ಬೆಲೆ ಎಷ್ಟಾಯಿತು? 19 ಆಯಿತು. ಉತ್ತರ ಚೆಕ್ ಮಾಡ್ರಿ. ಇದನ್ನ ಸರಿ ನೋಡ್ರಿ. ಪದೇ ಪದೇ ಅದೇ ಕೆಲಸ ಮಾಡ್ತಾ ಇದೀವಿ. ಭಾಳಷ್ಟು ಸಮಸ್ಯೆಗಳು ನಿಮ್ಗೆ ಪ್ರಾಕ್ಟೀಸ್ಗೆ ಆಗಲಿ, ಗೊಂದಲ ಆಗಬಾರ್ದು ಅಂತ ಅತಿ ಹೆಚ್ಚು ಸಮಸ್ಯೆಗಳನ್ನು ತಗೊಂಡು ಪ್ರಾಕ್ಟೀಸ್ ಮಾಡಲಾಗಿದೆ. ಇದರ ಉಪಯೋಗವನ್ನು ಎಲ್ಲರೂ ತಗೋಬೇಕು. ಮುಂದಿನ ಪ್ರಶ್ನೆ 33ನೇ ಪ್ರಶ್ನೆ. ಈ ರೀತಿ ನಿಮ್ಗೆ ಬಹುಲಕ ಮತ್ತು ಆವೃತ್ತಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಕೂಡ ಏನು ಮಾಡ್ಬೇಕಾಗಿತ್ತು ನಾವು? ಸಾರಿ, ವರ್ಗಾಂತರ ಮತ್ತು ಆವೃತ್ತಿ ಕೊಟ್ಟಿದ್ದಾರೆ, ಬಹುಲಕ ಅಲ್ಲ. ಸಂಚಿತ ಆವೃತ್ತಿ ಅವಶ್ಯ ಇಲ್ಲಲ್ಲ. ಇಲ್ಲಿ ನೋಡ್ರಿ, ನಿಮ್ಮ ಪ್ರಶ್ನೆ ನೋಡ್ರಿ. ಮತ್ತೆ ಅಲ್ಲ, ನಿಮ್ ಬಹುಲಕ ಕಂಡುಹಿಡಿದ್ರ ಮೇಲೆ ಅದಾವಿಲ್ಲ ಅವೆಲ್ಲ? ಹಾಂ, ಓಕೆ. ಸುಮ್ಮನೆ ಅದನ್ನು ಹಾಕೊಂಡಿದ್ದೀವಿ ನೋಡ್ರಿ. ಸಂಚಿತ ಆವೃತ್ತಿ ಯಾಕೆ ಹಾಕಿದೆ ನೋಡ್ರಿ. ಮುಂದುವರ್ಸೋಣ ಸಮಸ್ಯೆಯನ್ನ. ಇಲ್ಲಿ ಆವೃತ್ತಿಯ ಬೆಲೆ ಎಲ್ಲಿ ಹೆಚ್ಚದ ಅಂತ ನೋಡಿದ್ರ, ಗಮನಿಸಿದ್ರ ಎಲ್ಲಿ ಹೆಚ್ಚಿದೆ? ಒಂದರಿಂದ ಇವೆಲ್ಲ ಬೆಲೆ ಗಮನಿಸ್ರಿ. 15 ಹೈಯೆಸ್ಟ್ ಅದ, ಇಲ್ಲಿ ಮಾರ್ಕ್ ಮಾಡ್ಕೋತೀರಿ, ಸರಿನಾ? ಬೆಲೆಗಳನ್ನು ಬರೆಯೋಣ. ಎಲ್, F0, ಆಮೇಲೆ F1, ಆಮೇಲೆ F2 ಮತ್ತು H, ಈ ಬೆಲೆಗಳನ್ನು ಬರಿಬೇಕು. ಬಹುಲಕ ವರ್ಗಾಂತರದ ಕೆಳಮಿತಿ ಎಷ್ಟು? 15. ಆಮೇಲೆ F0, F1, F2 13, 15, 7, 13, 15 ಮತ್ತು 7. ಗಾತ್ರ 0 to 5 ಅಂದರೆ ಎಷ್ಟಾಗ್ತದು? 5 ಸರಿ, ಗಾತ್ರ 5. ಬರೀದ ಸೂತ್ರ ಎಲ್ಲರೂ. ಬಹುಲಕ ಈಕ್ವಲ್ ಟು ಬಹುಲಕ Equal to L plus F1 minus F naught divided by 2 F1 minus F naught minus F2 into H. ಇದು ನಿಮಗೆ ಸೂತ್ರ. ಬೆಲೆಗಳನ್ನು ಆದೇಶಿಸಿ. ಎಲ್ ಬೆಲೆ 15 ಇದೆ, plus F1 minus F naught 15 minus 13, 15 minus 13 ಬಾಗ್ಲೆ 2 F1, 2 ಗುಂಡ್ಲೆ 15 minus 13 minus F2. F2 ಬೆಲೆ ಎಷ್ಟಿದೆ? 7 ಇದೆ. ಎಚ್ ಬೆಲೆ ಎಷ್ಟಿದೆ? 5 ಇದೆ. ಇಂಟು 5. ಸುಲಭೀಕರಣ ಮಾಡಬೇಕಿತ್ತು. 15ಕ್ಕೆ 15 ಬರ್ಕೊಳ್ಳೋಣ. ಪ್ಲಸ್ 15ರಾಗ 13 ಹೋದರೆ ಎಷ್ಟು? 2. 15 ಎರಡಲೇ 30, 13 7 ಎಷ್ಟು? 20. ಇಂಟು ಎಷ್ಟಪ್ಪ ಅಂದ್ರೆ 5. 13 7 2, ಚಿಹ್ನೆ ಒಂದೇ ಇರೋದ್ರಿಂದ ಅದನ್ನ ಕೂಡಿಸ್ಬೇಕು. ಸರಿ, 30ರಾಗ 20 ಕಳೀರಿ, 30ರಾಗ 20 ಕಳೀರಿ, 10 ಬಂತಲ್ಲೋ. ಆಮೇಲೆ ಮುಂದೆ 5 ಇಡ್ತೀರಿ. 5 ಒಂದ್ಲೆ 5 ಎರಡ್ಲೆ 2 ಒಂದ್ಲೆ 2 ಒಂದ್ಲೆ 1 ಒಂದಾಂಶ ಉಳಿತು ಅಂದ್ರೆ ಒಂದ ಉಳಿತಲ್ಲಿ. 15 1, ಉತ್ತರ ಎಷ್ಟು? 16. ಅಂದ್ರೆ ಬಹುಲಕ ಇಕ್ವಲ್ ಎಷ್ಟು ಆತು ನಮ್ಗೆ? 16 ಆತೋ ಇಲ್ಲ? ಸರಿ, ಇನ್ಮೇಲೆ ಮುಂದಿನ ಪ್ರಶ್ನೆ ಗಮನಿಸ್ರಿ ಮತ್ತು ವರ್ಗಾಂತರ ಮತ್ತು ಆವೃತ್ತಿಯನ್ನು ಬರೀರಿ. 34ನೇ ಪ್ರಶ್ನೆ ಪರಿಹಾರಕ್ಕೆ ಸಾಗೋಣ ಈಗ. ನೋಡ್ರಿ, ಬಹುಲಕವಿರುವ ವರ್ಗಾಂತರ ಯಾವುದಂತ ಗುರುತಿಸ್ಕೋಬೇಕಿಲ್ಲಿ. 20ರಿಂದ 25, ಯಾಕಂದ್ರೆ ಆವೃತ್ತಿ ಅತಿ ಹೆಚ್ಚು ಎಷ್ಟೈತಿ? 7 ಐತಿ. 7 ಆವೃತ್ತಿಗೆ ಹೊಂದಿಕೊಂಡಿರ್ತಕ್ಕಂಥ ವರ್ಗಾಂತರ ಯಾವುದು? 20ರಿಂದ 25. ಸರಿ, ಇದು F naught, F1, F2, ಆಮೇಲೆ ಇದು ಎಲ್. ಈ ಎಲ್ಲ ಬೆಲೆಗಳನ್ನು ಬರೆದುಕೊಡ್ರಿ. ಎಲ್ is equal to 20, F naught, F1, F2, F1 ಮತ್ತು F2. L, F naught, F1, F2. F naught ಬೆಲೆ 3, F1 ಬೆಲೆ 7, ಆಮೇಲೆ F2 ಬೆಲೆ 6. ಎತ್ತರ ಎಚ್ ಬೆಲೆ ಎಷ್ಟಪ್ಪ ಅಂದರೆ H is equal to 10ರಿಂದ 15 ಅದ. 10 to 15 ಅಂದರೆ ಎಷ್ಟಾಗ್ತದೆ? 5 ಆತಲ್ಲ. ಸ್ವಲ್ಪ ಒಬ್ರು ಹೋಗ್ರಿ ಹೇಳ್ರಿ. ಹಾಂ, ಈಗ ನಾವು ಎಲ್ಲ ಬೆಲೆಗಳನ್ನು ಬರ್ಕೊಂಡಿವಿ. ಬಹುಲಕ equal to L plus F1 minus F naught, F1 minus F naught divided by 2 F1 minus F naught minus F2 into H. ಸೂತ್ರ ಗೊತ್ತಿದೆ, ಪಟ್ನ ಬರೆದು ಬಿಡ್ರಿ, ರಿಪಿಟೇಷನ್ ಐತಿ, ಸ್ವಲ್ಪ ಕ್ವಿಕ್ಕಾಗಿ ಮೂವ್ ಆಗಲಿಲ್ಲ. ಸರಿ, ಕೆಳಮಿತಿ 20, Plus F1 minus F naught 7 minus 6, ಸಾರಿ 7 ಮೈನಸ್ ಎಷ್ಟು? 3, 7 ಮೈನಸ್ 3 ಡಿವೈಡೆಡ್ ಬೈ 2 ಗುಂಡ್ಲೆ 7 ಮೈನಸ್ 3 ಮೈನಸ್ F2 6 H 5 minus 6 into H ಬೆಲೆ ಎಷ್ಟೈತೆ ಅಂದ್ರೆ 5 ಐತೆ. ಸೂತ್ರದಲ್ಲೆಲ್ಲ ಬೆಲೆ ಹಾಕಿದ್ರಿ, ಇನ್ಮೇಲೆ ಸುಲಭೀಕರಣ ಮಾಡ್ತಕ್ಕಂಥ ಕೆಲಸ ಮಾಡಿ. 20 ಬರೆಯೋಣ, ಪ್ಲಸ್ 20, ಆಮೇಲೆ 7ರ 3 ಹೋದರೆ ಎಷ್ಟು? 4, 7 2 14, 6 3 9, ಸಾಮಾನ್ಯ ಚಿಹ್ನೆ ಇಡಬೇಕು. ಇಂಟು ಎಷ್ಟಪ್ಪ ಅಂದ್ರೆ 5. 20ಕ್ಕೆ 20 ಇರಲಿ, 4 ಬರೆಯೋಣ. 14ರಾಗ 9 ಕಳೆದ್ರೆ 5ಲ್ಲ ಇಂಟು 5, 5 5 ಕ್ಯಾನ್ಸಲ್ ಆಗ್ತದೆ ನೋಡ್ರಿ. ಉಳಿತು ಎಷ್ಟು? 4 ಉಳಿತು. 20 ಪ್ಲಸ್ 4 ಅಂದ್ರೆ ಎಷ್ಟಾಯ್ತು? 24. ಅಂದ್ರೆ ಬಹುಲಕದ ಬೆಲೆ 24. ಇಷ್ಟಾದ್ರೆ ನಮಗೆ ಪರಿಹಾರ ಪೂರ್ಣ ಆಯಿತು. ಕೊಟ್ಟಿರ್ತಕ್ಕಂಥ ದತ್ತಾಂಶಕ್ಕೆ ಬಹುಲಕ 24 ಬರ್ತದೆ. ಮುಂದಿನ ಪ್ರಶ್ನೆ ಮತ್ತು ಅದನ್ನೇ ಮಾಡೋದಿದೆ. 35ನೇ ಪ್ರಶ್ನೆ. 35ನೇ ಪ್ರಶ್ನೆ ಅದನ್ನೇ ಮಾಡೋದಿದೆ. ಇಲ್ಲಿ ಅತಿ ಹೆಚ್ಚು ಆವೃತ್ತಿ ಇರೋದು ಯಾವುದು ಅಂತ ಗಮನಿಸ್ರಿ. 10 ಇದೆ, ಇದನ್ನು ಮಾರ್ಕ್ ಮಾಡ್ಕೋತೀನಿ, ಸರಿನಾ? ಇಲ್ಲೇ ಬೆಲೆಗಳನ್ನು ಬರ್ಕೊತ ಹೋಗೋಣ. ನೋಡ್ರಿ, ಇದು ನಿಮ್ಗೆ ಎಲ್ಲ ಆಗ್ತದ, ಇದು F0 ಆಗ್ತದ, ಇದು F1 ಆಗ್ತದ, ಆಮೇಲೆ ಇದು F2 ಆಗ್ತದ. ಈ ಬೆಲೆಗಳನ್ನು ಬರ್ಕೊಳ್ತಕ್ಕಂತಹ ಕೆಲಸ ಮಾಡೋಣ. ಎಲ್ ಬೆಲೆ 12, F0, F1, ಆಮೇಲೆ F2. F0, F1, F2 7 10 1, 7 10 ಆಮೇಲೆ 1. ಗಾತ್ರ H is equal to ಎಷ್ಟಪ್ಪ ಅಂದ್ರೆ ಗಾತ್ರ ಎಷ್ಟು? 0 to 4 ಅಂದ್ರೆ 4 ಮೈನಸ್ 0 ಎಷ್ಟು ಬಂತು? 4 ಬಂತ ಇಲ್ಲೋ? ಇಷ್ಟೇ. ಸರಿ, ಈಗ ಬಹುಲಕ ಈಕ್ವಲ್ ಟು L plus F1 minus F0 divided by 2F1 minus F0 minus F2 into H, bracket hockey into ಬರೋದು H ಬರಿಬೇಕು. ಇದು ನಿಮ್ಮ ಸೂತ್ರದಲ್ಲಿದೆ, ಸ್ವಲ್ಪ ದೊಡ್ಡದಿದೆ ಸೂತ್ರ, ಸರಿಯಾಗಿ ನೆನ್ಪಿಟ್ಕೋಬೇಕು, ಪ್ರಾಕ್ಟೀಸ್ ಮಾಡಬೇಕು. ಎಲ್ ಬೆಲೆ ಎಷ್ಟದಪ್ಪ ಇಲ್ಲಿ? 12 ಇದೆ, 12ನ್ನು ಬರೆಯೋಣ. ಆಮೇಲೆ F1 minus F0, F1 10 ಇದೆ, F0 7 ಇದೆ, 10 ಮೈನಸ್ 7 ಬರೀರಿ, ಡಿವೈಡೆಡ್ ಬೈ ಅದನ್ನು ರಿಪೀಟ್ ಮಾಡೋದೈತಿ. 2 ಇಂಟು F1 ಅಂದರೆ 2 into 10 minus F0, F0 ಬೆಲೆ 7 ಮೈನಸ್ F2 ಬೆಲೆ, F2 ಬೆಲೆ ಎಷ್ಟಿದೆ ನೋಡ್ರಿ, 1 ಇದೆ, H ಎಷ್ಟಿದೆ? 4 ಇದೆ, 1 ಇಂಟು 4 ಬರೆಯೋಣ.
ಬರೆದ್ರೆ ಎಲ್ಲರೂ? ಈಗ ನಾನು ಸೂತ್ರ ಇಟ್ಕೊಂಡೆ, ಸೂತ್ರದಲ್ಲಿ ಬೆಲೆ ಹಾಕಿದೆ. ಇನ್ನು ಸುಲಭೀಕರಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ. 12 ಬರಿತೀನಿ, ಪ್ಲಸ್ 10ರಾಗ 7 ಹೋದರೆ ಎಷ್ಟು? 3ಅಲ್ಲ, ಹತ್ತೆರಡಲೇ 20, ಎರಡು ಚಿಹ್ನೆ ಒಂದು ಅದಾವ ಕೂಡಿಸ್ರಿ. 7 1 ಎಷ್ಟು ಆತು ನೋಡ್ರಿ, 8 ಆತು. ಬ್ರಕೆಟ್ ಹಾಕ್ರಿ, 8 ಹೊರಗೆ ಎಷ್ಟು ಇಡ್ತೀರಿ? 4 ಇಡ್ತೀರಿ. ಸುಲಭೀಕರಣ ಮಾಡ್ರಿ. ಈಗ 12ಕ್ಕೆ 12 ಬರೀನು, 3 ಬಾಗ್ಲಿ 20ರಾಗ 8 ಹೋದರೆ ಎಷ್ಟು? 12. ಆಮೇಲೆ 4 ಮುಂದೆ ಗುಣಾಕಾರ ಐತಿ, 4 ಒಂದ್ಲೆ 4 ಮೂರ್ಲೆ 3 ಒಂದ್ಲೆ 3 ಒಂದ್ಲೆ 1 ಒಂದು ಅಂಶ ಉಳಿತಂದ್ರೆ 12 ಪ್ಲಸ್ 1, 12ಕ್ಕೆ 1 ಕೂಡಿಸಿದ್ರೆ ಎಷ್ಟು? 13. ಆದ್ದರಿಂದ ಬಹುಲಕ ಈಕ್ವಲ್ ಟು 13 ಅಂತಕ್ಕಂಥದ್ದನ್ನು ಕಾಣ್ತೀವಿ. ಉತ್ತರವನ್ನು ಕನ್ಫರ್ಮ್ ಮಾಡ್ಕೋರಿ, ಚೆಕ್ ಮಾಡ್ಕೋರಿ. ಬರೆದ್ರಿ ಎಲ್ಲರೂ? ಸರಿ, ಈಗ ಮುಂದಿನ ಒಂದು ಪ್ರಶ್ನೆ, ಮತ್ತೆ ಬಹುಲಕವನ್ನು ಕಂಡುಹಿಡಿದ್ರ ಮೇಲೆ ಐತಿ, ಪಟ್ನ ಬರಿಬೇಕು. ವರ್ಗಾಂತರ ಮತ್ತು ಆವೃತ್ತಿಯನ್ನು ಬರೀರಿ. ಮತ್ತು ಇದರಲ್ಲಿ ಅತಿ ಹೆಚ್ಚು ಆವೃತ್ತಿಯನ್ನು ಗುರುತಿಸ್ರಿ. ಅತಿ ಹೆಚ್ಚು ಆವೃತ್ತಿ ಯಾವುದಿದೆ? ಯಾವುದಿದೆ? 61. 61 ಹೊಂದಿರತಕ್ಕಂತಹ ವರ್ಗಾಂತರ. ಇದು ನಮಗೆಲ್ಲ ಆಗ್ತದ. ಇದು F0 ಆಗ್ತದ, F1 ಆಗ್ತದ, ಆಮೇಲೆ F2 ಆಗ್ತದ. ಸರಿ, ಈಗ L is equal to 60, 60, F0, F1 ಮತ್ತು F2, ಆಮೇಲೆ H. F0 ಬೆಲೆ 52, 52, 61, ಆಮೇಲೆ 38, ಆಮೇಲೆ H ಬೆಲೆ ಎಷ್ಟು? 0 to 20 ಅಂದರೆ 20 ಅಲ್ಲ, ಇದು ಗಾತ್ರ 20 ಇದೆ. ಸ್ವಲ್ಪ ಬೆಲೆಗಳು ದೊಡ್ಡ ಅದಾವ, ಮೆಥಡ್ ಎಲ್ಲ ಸೇಮ್, ಏನು ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ. ಬರ್ಕೊಂಡ್ರೆ ಈ ದತ್ತಾಂಶಗಳನ್ನ ಗೊತ್ತು ಮಾಡ್ಕೊಂಡ್ರಿ. ಸರಿ, ಈಗ ನಾ ಏನು ಮಾಡ್ತೀನಿ, ಬಹುಲಕದ ಸೂತ್ರ ಬರಿತೀನಿ, ನೀವು ಬರೀರಿ. ಬಹುಲಕ equal to L plus F1 minus F0, F1 minus F0 divided by 2F1 minus F0 minus F2 into H into H. ಇದು ನಮಗೆ ಬಹುಲಕಕ್ಕೆ ಸೂತ್ರ. ಎಲ್ ಬೆಲೆ ಎಷ್ಟಿದೆ ನೋಡ್ರಿ, 60 ಇದೆ. 60 plus F1 minus F0 61 minus 52, 61 minus 52 divided by 2 ಗುಂಡ್ಲೆ 61 minus 52. ಇನ್ನು ಮೈನಸ್ F2 ಬರೀಬೇಕು. F2 ಬೆಲೆ ಎಷ್ಟಿದೆ? 38 ಇದೆ. ಮೈನಸ್ 38 ಇಂಟು H. H ಬೆಲೆ ಎಷ್ಟಿದೆ ನೋಡ್ರಿ, 20 ಇದೆ. 20ನ್ನು ಆದೇಶಿಸ್ರಿ, ಇಂಟು 20 ಬರೆಯೋಣ ಇಲ್ಲಿ.
ಈಗ 60ಕ್ಕೆ 60 ಬರೆಯೋಣ. 60 ಪ್ಲಸ್ 61 ಮೈನಸ್ 52 9 ಆಯ್ತಲ್ಲ ನೋಡ್ರಿ, ಸರಿ ಐತಿಲ್ಲ ನೋಡ್ರಿ. 9 2 1 2, 2 6 12, 122 ಆಯ್ತದ, ಹೌದಾ? ಇವು ಎರಡು ಚಿಹ್ನೆ ಒಂದದಾವ, ಕೂಡ್ಸ್ಕೊರಿ ಅದನ್ನ, ಮೈನಸ್ ಉಳಿತೈತಿ. ಆಮೇಲೆ ಈ ಎರಡು ಇದ್ರ ಹಾಕ್ರಿ 40 ಆಕೈತೆ. ಇದು ಹೊತ್ತ 40 ಅಂದ್ರೆ ಎಷ್ಟು ಆಗ್ತದು? 90 ಆತಲ್ಲ. ಎರಡು ಆ ಕಡೆ ಹಾಕೊಂಡ್ಬಿಡ್ರಿ. ಹಾಂ, ಇಂಟು ಎಷ್ಟು ಬರೆಯೋಣ? 20 ಬರೆಯೋಣ. ಇಂಟು 20 ಬರೆಯೋಣ. 60ಕ್ಕೆ 60 ಬರೆಯೋಣ. ಪ್ಲಸ್ 60 ಪ್ಲಸ್ 9 ಬಾಗ್ಲೆ 122 ಒಳಗೆ 90 ಕಳೆದ್ರಿ. 122 ಒಳಗೆ 90 ಕಳೆದ್ರೆ 32 ಅಲ್ಲ, 22 ಒಂದು ಈ ಕಡೆ, ಅದು 10, 32. ಗುಂಡ್ಲೆ ಎಷ್ಟು ಬರೀನು? 20 ಬರೀನು. ಎರಡಲ್ಲೇ ಕಟ್ತಾ ಬಿಡ್ರಿ, ಇಲ್ಲ ನಾಲ್ಕರಲ್ಲೇ ಬಿಡ್ರಿ. 4 ಐದ್ಲೆ 20, 4 ಎಂಟ್ಲೆ 32. ಇನ್ನು ಕಟ್ತ ಹೋಗಂಗಿಲ್ಲ. ಇನ್ನು 9 ಐದ್ಲೆ 45, 60 ಪ್ಲಸ್ 45 8 ಅಂಶ. ಹಾಂ, 60ಕ್ಕೆ 60 ಬರೆಯೋಣ. ಪ್ಲಸ್ 8 8 ಐದ್ಲೆ 40 ಪಾಯಿಂಟ್ ಕೊಡ್ತೀರಿ, 50 ಆತು. 8 6ಲೆ 48, 2 ಉಳಿತು 20, 2 8 2ಲೆ 16, 40 ಉಳಿತು. 8 ಐದ್ಲೆ 40, 65 ಪಾಯಿಂಟ್ ನೋಡ್ರಿ. 60 ಪ್ಲಸ್ 5 65 ಆತ, ಪಾಯಿಂಟ್ ಬಂದಿದ್ದು ಹೇಳ್ರಿ. 6 2 5. ಉತ್ತರ ಚೆಕ್ ಮಾಡ್ರಿ, ಕರೆಕ್ಟ್ ಐತಿ. 65.65 ಬಹುಲಕ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಗಿಸ್ಕೊಂಡ್ರಿ ಎಲ್ಲಾರ ಲೆಕ್ಕ ಬರೆದ್ರಿ ಅಥವಾ ಇನ್ನೂ ಬರಿತಾ ಇದ್ರಿ? ಬರೆದ್ರಿ ಇಲ್ಲ? ಸರಿ, ಮುಂದಿನ ಪ್ರಶ್ನೆ. ಮತ್ತು ಏನು ಮಾಡೋದಿದೆ? ಬಹುಲಕವನ್ನು ಕಂಡುಹಿಡಿಯೋದಿದೆ. 37ನೇ ಪ್ರಶ್ನೆ, ಕೊನೆಯ ಪ್ರಶ್ನೆ ಅಲ್ಲ ಇದು ನಿಮ್ಮ ಇದರೊಳಗೆ. ಸರಿ, ಒಬ್ರು ಯಾರು ಹೋಗ್ರಿ, ನಾ ಇಂಥವ್ರಿಗೆ ಮಾತಾಡ್ತೀನಿ. ಹಾಂ ನೋಡ್ರಿ, ಹೆಚ್ಚಿನ ಒಂದು ವರ್ಗಾಂತರ ಆವೃತ್ತಿಯ ಬೆಲೆ, ವರ್ಗಾಂತರ ಅಲ್ಲ, ಆವೃತ್ತಿ ಬೆಲೆ 10 ಇದೆ. 10, ಇದು F0, ಇದು F1, ಆಮೇಲೆ ಇದು F2. ಇದು ಏನಾಗ್ತದೆ ನಮಗೆ? L ಆಗ್ತದೆ. ಬೆಲೆಗಳನ್ನ ಬರ್ಕೊಳ್ಳೋಣ. L F0, L F0, F1 ಮತ್ತು F2, F2 ಮತ್ತೇನು H, H ಕೂಡ ಗಮನಿಸ್ರಿ. ಇನ್ಮೇಲೆ L ಬೆಲೆ 12, 12, F0, F1, F2, 8 10 9, 8 10 9. H ಬೆಲೆ ಗಾತ್ರ ಎಷ್ಟಿದೆ? 0 to 6 ಅಂದರೆ 6 ಇದೆ. ಸೂತ್ರ ಬರೀರಿ. ಬಹುಲಕ ಬಹುಲಕ equal to L plus F1 minus F naught divided by 2 F1 minus F naught minus F2 into H. F1, sorry, L 12, 12 plus F1 minus F naught, F1 minus F naught 10 minus 8, 10 minus 8 divided by 2 into F1. F1 ಬೆಲೆ ಎಷ್ಟೈತೆ ನೋಡ್ರಿ, 10 ಇದೆ. Minus F2, sorry, F naught, minus F naught ಬೆಲೆ ಎಷ್ಟು? 8. Minus F2, F2 ಎಷ್ಟಿದೆ ನೋಡ್ರಿ? 9. 9 ಇಂಟು ಎಷ್ಟು? ಇಂಟು ಎಷ್ಟು? 6. ಆರನ್ನು ಬರೆಯೋಣ. ಸರಿ, 12 ಬರೆಯೋಣ. 10ರಾಗ 8 ಹೋದರೆ ಎಷ್ಟು? 2. ಹತ್ತೆರಡಲೇ 20. 17 ಆಯ್ತಲ್ಲ? 17 ಇಂಟು 6 ಬರಿತೀವಿ. 12ಕ್ಕೆ 12 ಬರೆಯೋಣ. ಪ್ಲಸ್ 2 ಬಾಗ್ಲಿ 20ರಾಗ 17 ಹೋದ್ರೆ 3, ಇಲ್ಲ 6, ಮೂರೊಂದಲೇ ಮೂರೆರಡಲೆ ಎರಡು ಎರಡಲೆ ನಾಲ್ಕು. 12 ಪ್ಲಸ್ 4 ಅಂದರೆ ಎಷ್ಟಾಯ್ತು ನೋಡ್ರಿ? 16. ಬಹುಲಕ 16 ಐತೆ ನೋಡ್ರಿ.